ನಾನು ಆನೆಗುಂದಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಿದ್ದೀವಿ. ನಾವು ಆ ಹಿಂದೆಯೇ ಇಲ್ಲಿ ಪ್ರವಾಸೋದ್ಯಮ ಸಾಕಷ್ಟು ಬೆಳವಣಿಗೆ ಆಗ್ತಾಯಿತ್ತು. ಈ ಕೆರೆಯಲ್ಲಿ ಮಾನ್ಯ ಆಗಿನ ಜಿಲ್ಲಾಧಿಕಾರಿಗಳಾದಂಥ ನವೀನ್ ರಾಜ್ ಸಿಂಗ್ ಸಾರ್ ಅವರು ಇಲ್ಲಿ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಒಳ್ಳೆ ಬೆಳವಣಿಗೆ ಐತಿ ಮಾಡೋಣ ಅಂತ ಹೇಳಿ ಭಾಳ ಅವರು ಪ್ರಯತ್ನ ಪಟ್ಟರು. ಅವ್ರು ಆವಾಗಲೇ ಅವರು ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಆದರು. ಆವಾಗಲಿಂದ ಇಲ್ಲಿ ಒಂದು ಕೆರೆ ನೋಡೋಕ್ಕೆ ಭಾಳ ಮಂದಿ ಪ್ರವಾಸಿಗರು ಬರ್ತಾರೆ. ಆದರೆ ಇಲ್ಲಿ ಪ್ರವಾಸೋದ್ಯಮ ಕೂಡ ಬೆಳೆಯೋಕೆ ಒಳ್ಳೆ ಒಳ್ಳೆ ಸೌಂದರ್ಯ ಇದೆ ಒಂದು. ಯಾಕಂದರೆ ಇಲ್ಲಿ ಈ ಆಲ್ರೆಡಿ ಈ ಮಳೆಗಾಲದಲ್ಲಿ ಇದಕ್ಕೆ Bonga ಬಿದ್ದಿದೆ, ಅಲ್ಲಲ್ಲಿ ಸಣ್ಣ ಸಣ್ಣ ರಂಧ್ರಗಳು ಇದೆ, ಅದರಲ್ಲಿ ಸಾಕಷ್ಟು ನೀರು ಪೋಲಾಗ್ತಾಯಿದೆ. ಬಂದು ಒಂತಲ್ಲಿ ಬಂದು ಬಿದ್ದು ಆ ನೀರೆಲ್ಲ ಅದು ಒಡ್ಕೊಂಡು ಹೋಗ್ತಾಯಿದೆ. ನಾಳೆ ಇನ್ನೂ ಜಾಸ್ತಿ ಆದರೆ ಅಪ್ ಟು ಕಟ್ಟೆವರೆಗೆ ಬಂದು ಕಟ್ಟೆ ಹೊಡೆಯೋ ಒಂದು ಸಂಭವ ಇದೆ. ಯಾಕಂದರೆ ನಾವು ಸಾಣಾಪುರ ಅವರು ಇರೋದ್ರಿಂದ ನಮ್ಮ ಸಾಣಾಪುರನವರಿಗೆ ಮಲಗಬೇಕಂದ್ರೂ ರಾತ್ರಿ ಹೊತ್ತು ಹೆದರಿಕೆ ಆಗ್ತಾಯಿದೆ. ಯಾಕಂದರೆ ಯಾವ ಟೈಮ್ನಲ್ಲಿ ನೀರು ಜಾಸ್ತಿ ಆಗಿ ಇದ್ರ ಮೇಲೆ ಹತ್ತಿ ಪೋಲಾಗಿ ಒಂದಲ್ಲಿ ಹೊಡೆದ್ರೆ ಹೆಂಗಪ್ಪ ಅಂತೇಳಿ ಹೆದರಿಕೆ ಆಗ್ತಾಯಿದೆ. ಯಾಕಂದರೆ ನಮ್ಮ ಜನಸಂಖ್ಯೆ ಸುಮಾರು 1500 ಜನಸಂಖ್ಯೆ ಇದ್ದಾರೆ. ಯಾಕಂದರೆ ಇದು ಏನೋ ಅನಾಹುತ ಆದರೆ ಮಾತ್ರ ಭಾಳ ಕಷ್ಟ ಆಗುತ್ತೆ ಸರ್. ಆ ಇದರಲ್ಲಿ ಸಂಬಂಧಪಟ್ಟ ಶಾಸಕರು ಮತ್ತು ಸಚಿವರು ಇದರ ಬಗ್ಗೆ ಗಮನಹರಿಸಿ ಅಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಡಬೇಕಂತ ನಾನು ಮನವಿ ಮಾಡಿಕೊಡ್ತೀನಿ ಸರ್.
ಈಗ ಎಷ್ಟು ಕ್ಯೂಸೆಕ್ಸ್ ನೀರು ಎಷ್ಟು ಇದೆ ಸರ್?
ಈಗ 5000 ಕ್ಯೂಸೆಕ್ಸ್ ನೀರಿದೆ ಸರ್, ಬರ್ತಾಯಿದೆ, ಎಡದಂಡೆ ಕಾಲಿಗೆ ಹೋಗ್ತಾ ಇದೆ. ಇದು ಕೆಪಾಸಿಟಿ ಇರೋದು 3000 ಕ್ಯೂಸೆಕ್ಸ್ ನೀರು ಮಾತ್ರ ಹೋಗ್ಲಿಕ್ಕೆ ಒಂದು ಕೆಪಾಸಿಟಿ ಐತಿ. 5000 ಅಂದಾಗ ಇದು ಹಳೆ ಕಟ್ಟಡಕ್ಕನೇ ಮೇಲೆ ಕಟ್ಟಿದ್ದಾರೆ ಇನ್ನೊಂದು 3 ಫೀಟ್ ಅಷ್ಟು. ಆ 3 ಫೀಟ್ ಮೇಲೆ ಕೂಡ ನೀರು ಹತ್ತಿ ಬರ್ತಾ ಇದೆ ಅಂದರೆ ಇದು ಯಾವ ಒಂದು ಕಾರಣಾಂತರಗಳಿಂದ ಏನೋ ಅನಾಹುತ ಆದರೆ ಮಾತ್ರ ಭಾಳ ಅಪಾಯ ಇದೆ ಅಂತ ನಾನು ಹೇಳೋಕ್ಕೆ ಬಯಸ್ತೇನೆ ಸರ್.
ಅಲ್ಲ ಸರ್, ಈಗ ಟೂರಿಸ್ಟ್ಗಳು ಭಾಳ ಇಲ್ಲಿ ರೆಸಾರ್ಟ್ಗಳಿರೋದ್ರಿಂದ ಇರ್ತಾರೆ, ಅವ್ರಿಗೆ ಅನಾಹುತ ಆದರೆ ಹೆಂಗಂತ?
ಅಲ್ಲ, ಇಲ್ಲಿ ಏನಿಲ್ಲ ಸರ್, ಅವ್ರಿಗೇನು ಅನಾಹುತ ಆಗಲ್ಲ ಸರ್. ಅವರು ಇಲ್ಲಿ ರಿಸಾರ್ಟ್ಗಳು ಕೂಡ ಭಾಳ ಕಮ್ಮಿ ಆಗಿಬಿಟ್ಟವು ಸರ್. ಯಾಕಂದರೆ ಬಸಾಪುರ್ಗೊಂದು ಶಿಫ್ಟ್ ಆಗಿದೆ, ಭಾಳ ಕಮ್ಮಿ ಆಗಿದೆ. ಇಲ್ಲಿ ಎಲ್ಲೋ ಒಂದು 4-5 ಇರ್ಬೋದು. ಯಾಕಂದರೆ ಅಲ್ಲಿಂದ ಕೂಡ ಬಂದಿಲ್ಲ, ಆ್ಯಕ್ಚುಲಿ ಇಲ್ಲಿ ನ್ಯಾಚುರಾಲಿಟಿ ಇದೆ ಅಂತೇಳಿ ಬಂದು ಇಲ್ಲೆಲ್ಲ ನೋಡೋಕೆ ಬರ್ತಾರೆ. ಎಲ್ಲಿದ್ದರು ಕೂಡ, ಹಂಪಿಯಲ್ಲಿದ್ದರು ಕೂಡ ಇಲ್ಲಿಗೆ ಬಂದು ನೋಡ್ಕೊಂಡು ಹೋಗ್ತಾರೆ ಕೆರೆ ಅನ್ನೋದು. ಯಾಕಂದರೆ ಇದು ಇಂಟರ್ನ್ಯಾಷನಲ್ ಒಂದು ಲೆವೆಲ್ನಲ್ಲಿ ಈ ಒಂದು Sanapur lake ಅಂತ ಹೇಳಿ ಫೇಮಸ್ ಆಗಿದೆ. ವರ್ಲ್ಡ್ ಮ್ಯಾಪ್ನಲ್ಲಿ Sanapur lake, Sanapur ಫಾಲ್ಸ್ ಅಂತ ಕೂಡ ಒಂದು ಟೂರಿಸಮ್ ಮ್ಯಾಪ್ನಲ್ಲಿ ಇದೆ. ಆ ಇದರಿಂದ ಜನಸಂಖ್ಯೆಯಲ್ಲಿ ಸ್ವದೇಶಿಯರು ಮತ್ತು ವಿದೇಶಿಯರು ಭಾಳ ಜನ ಬಂದು ಇಲ್ಲಿ ಒಂದು ವಾತಾವರಣಕ್ಕೆ ಇಷ್ಟಪಡ್ತಾರೆ ಸರ್.
ಈಗ ಒಟ್ಟಾರೆಯಾಗಿ ಏನು ಹೇಳ್ತಾರೆ ಈ ಬೊಂಗದ ಬಗ್ಗೆ ನೀವು?
Bonga ಬಿದ್ದಿರೋದ್ರಿಂದ ಯಾಕಂದರೆ ಇಲ್ಲಿ ಸೈಡಿಗೆ ಬಂದರೂ ಕೂಡ ಟೂರಿಸ್ಟ್ ಅವ್ರು ಕೂಡ ಅಪಾಯ ಇದೆ ಸರ್. ಯಾಕಂದರೆ ಅಲ್ಲಿ ಅದರಲ್ಲಿ ಬಿದ್ದರೂ ಕೂಡ ಅವರು ಪ್ರಾಣ ಕಳ್ಕೊಳ್ಳೋಂಥ ಒಂದು Bonga ಅಷ್ಟು ಒಳಗೆ ಏನಂದ್ರು ಕನಿಷ್ಠ ಒಂದು ಇಬ್ಬರು ಆಳಷ್ಟು Bonga ಬಿದ್ದಿದೆ, ಅದು ನೋಡ್ತಾ ಇಲ್ಲ. ಆ ಇದರಿಂದ ನಾನು ಆ ಬೊಂಗವನ್ನು ತಕ್ಷಣವೇ ರಿಪೇರಿ ಮಾಡಿ ಇದನ್ನು ಏನಿದೆ ರೋಡು ಒಂದು 2 ವೆಹಿಕಲ್ ವೇಗ ಹೋಗೋಷ್ಟು, ಕಾರು ಹೋಗೋಷ್ಟು ಡಬಲ್ ರೋಡ್ ಮಾಡಿ ಇದನ್ನು ಹೈಟ್ ಮಾಡಬೇಕಂತ ನಾನು ಮನವಿ ಮಾಡ್ತೀನಿ ಸರ್. ಇದರಲ್ಲಿ ನನ್ನ ಹೆಸರು ನರಸಿಂಹ ಸರ್.
ನಿಮ್ಮ ಹೆಸರು?